ಎಸ್ ಸಿ ಕಾಲೋನಿ ಮೇಲೆ ಸಂಪೂರ್ಣ ಗಾ- ಭಾರಿ ನಿರ್ಲಕ್ಷ್ಯ ಮಾಡ್ತಾ ಇದಾರೆ.
ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದ ಬಿಜಿಕೆರೆ ಗ್ರಾಮದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಕಾಲೋನಿಗೆ ನೀರು ಬಿಡಬೇಡಿ ಅಂತ ಜಿಲ್ಲಾಧಿಕಾರಿಗಳು ಹೇಳಿರಬಹುದ?
ಎರಡು ತಿಂಗಳಿಂದನೂ ನಾವು ಜಯಣ್ಣವ್ರ ಅಧ್ಯಕ್ಷರಿಗೆ ಹೇಳ್ತಾ ಇದೀವಿ, ಎಸ್ ಸಿ ಕಾಲೋನಿ ಕಡೆ ಇವತ್ತಿನ ಇನ್ನು ನೀರು ಕೊಡಿಲ್ಲ. ಮೊನ್ನೆ ಒಂದ್ ಎರಡು ದಿನ ಎಲೆಕ್ಷನ್ ಟೈಮಲ್ಲಿ ಬಂದು ಹೋಗಿದ್ದಾರೆ.
ಪ್ರತಿಯೊಬ್ಬ ಸಾರ್ವಜನಿಕರ ಬಾಯಲ್ಲಿ ಮಾತುಗಳು ಕೇಳಿಬರುತ್ತಿವೆ.
ಯುಗಾದಿ ಹಬ್ಬ ಹಬ್ಬ- ಹಬ್ಬದಿಂದ ಎರಡ್ ಸಲ ಮೂರ್ ಸಲ ಕಾಲೋನಿ ನೀರು ಬಿಟ್ಟಿದ್ದಾರೆ.
ಚಿತ್ರದುರ್ಗ ಜಿಲ್ಲಾಧಿಕಾರಿಗಳು ನಮ್ಮ ಊರಿನ ಕುಡಿಯುವ ನೀರಿನ ಸಮಸ್ಯೆ ಬಗೆಹರಿಸಬಹುದಿತ್ತು.
ಬೇರೆ ಕಡೆ ಎಲ್ಲ ದುಡ್ಡು ಕೊಟ್ಟಿರೋ ಕಡೆ ಎಲ್ಲ ಬಿಡ್ತಾರೆ. ಇಲ್ಲಿ ಕೂಲಿ ಮಾಡ್ಕೊಂಡ್ ತಿನ್ನೋ ಜನ ಜ- ಬಹಳ ಜನ ಇದ್ದಾರೆ.
ಅವರು ಕಚೇರಿಯಲ್ಲಿ ಕೂತು ಕಾಲಹರಣ ಮಾಡುತ್ತಾರೆ.
ಬೆಳಿಗ್ಗೆ ಏಳು ಗಂಟೆಗೆ ಎದ್ದು ಹೋಗ್ತಾರೆ, ಸಾಯಂಕಾಲ ಮೂರ್ ನಾಲ್ಕು ಗಂಟೆಗೆ ಬರ್ತಾರೆ.
ನಮಗೆ ಕುಡಿಯುವುದಕ್ಕೆ ನೀರಿಲ್ಲ ಸ್ವಾಮಿ, ನಾವು ಯಾರನ್ನ ಕೇಳಬೇಕು ಹೇಳಿ?
ಅವರು ನೀರಿಗಾಗಿ ಹಗಲು ರಾತ್ರಿ ಒಂದ್ ಇಬ್ರು ಮೂವರು ಆಲ್ರೆ ನೀರ್ ತರಕ್ ಹೋಗಿ ಬಿದ್ದಿದ್ದಾರೆ, ಕಾಲು ಮಾಡ್ಕೊಂಡಿದ್ದಾರೆ.
ಸಾರ್ವಜನಿಕ ಮಹಿಳೆಯರು ಅಳಲು ತೋಡಿಕೊಂಡಿದ್ದಾರೆ. ಮೊಳಕಾಲ್ಮೂರು ತಾಲೂಕು ನಿರ್ವಹಣಾಧಿಕಾರಿ ಸ್ಥಳಕ್ಕೆ ಬಂದು ಹೋಗುತ್ತಾರೆ.
ಅವ್ರ ಕೆಲ್ಸಕ್ಕೆ ಹೋಗ್ಲಿಲ್ಲ ಅಂದ್ರೆ ಮಕ್ಕಳಿಗೆ ಊಟ ಇಲ್ಲ.
ಎರಡು ಮೂರು ದಿನಗಳಲ್ಲಿ ನೀರು ಕೊಡುತ್ತೇವೆ ಅಂತ ಹೇಳಿ ಉಡಾಫೆ ಉತ್ತರ ಕೊಡುತ್ತಾರೆ ಎಂದು ಸಾರ್ವಜನಿಕರು ಮಾಧ್ಯಮದವರೊಂದಿಗೆ ಮಾತನಾಡಿದರು.
ಹಂಗಾಗಿ ಎಲ್ಲ ಇ ಒ ಸಾಹೇಬ್ರಿಗೆ ಹೇಳಿದ್ವಿ, ಸಿ ಎಸ್ ಗೆ ಹೇಳಿದ್ವಿ, ತಹಸೀಲ್ದಾರ್ಗೆ ಹೇಳಿದ್ವಿ, ಎಲ್ಲಾರ್ಗು ಹೇಳಿದ್ರೆ ಯಾರು ರೆಸ್ಪಾನ್ಸೇ ಮಾಡ್ತಾ ಇಲ್ಲ. ಹಂಗಾಗಿ ಎಸ್ ಸಿ ಕಾಲೋನಿಯಲ್ಲಿ ನೀರಿನ ಭಾರಿ ಅಭಾವ ಐತಿ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಬರೋವರೆಗೂ ಇಲ್ಲಿ ಹೆಣ್ಮಕ್ಳು ಯಾರನ್ನು ಕರ್ಸೋದಿಲ್ಲ ಇವತ್ತು.
ಸುಮಾರು ಇಪ್ಪತ್ತು ದಿನಗಳಿಂದ ಕುಡಿಯುವ ನೀರಿನ ಸಮಸ್ಯೆ ಇನ್ನೂ ಹೆಚ್ಚಾಗುತ್ತಿದೆ ಎಂದು ಮಹಿಳೆಯರು ಆರೋಪಿಸಿ ಗ್ರಾಮ ಪಂಚಾಯಿತಿಗೆ ಮುತ್ತಿಗೆ ಹಾಕಿ ಬೀಗ ಜಡಿದು ಗ್ರಾಮ ಪಂಚಾಯಿತಿ ಮುಂಭಾಗದಲ್ಲಿ ಪ್ರತಿಭಟನೆ ಮಾಡಿದ್ರು. ಜಾನುವಾರುಗಳಿಗೆ ಮತ್ತು ಜನರಿಗೆ ಕುಡಿಯುವ ನೀರಿನ ಸಮಸ್ಯೆ ಅಭಾವವಿದೆ. ಗ್ರಾಮ ಪಂಚಾಯಿತಿ ಚುನಾವಣೆಯ ಸಂದರ್ಭದಲ್ಲಿ ಮತ ಕೊಡಿ ಎಂದು ಕೈಗೆ ಕಾಲ್ಗೆ ಮುಗಿಯುತ್ತಾರೆ. ನೀರು ಕೊಡಿ ಎಂದು ಕೇಳಿದಾಗ ಇವಾಗ ಬೋರ್ವೆಲ್ ಬರುತ್ತೆ ಅಂತ ಹೇಳುತ್ತಾರೆ. ಆದ್ದರಿಂದ ಜಿಲ್ಲಾಧಿಕಾರಿಗಳು ನಮಗೆ ಕುಡಿಯುವುದಕ್ಕೆ ನೀರು ಕೊಡಿ ಸ್ವಾಮಿ ಎಂದು ಕೈ ಮುಗಿದುಕೊಂಡರು. ಬಿಜಿಕೆರೆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ನೀರು ಸರಬರಾಜು ಮಾಡಬೇಕು, ಇಲ್ಲವಾದರೆ ರಾಜೀನಾಮೆ ಕೊಟ್ಟಿ ಹೋಗಿ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಬಿಜಿಕೆರೆ ಗ್ರಾಮ ಪಂಚಾಯಿತಿಯ ಬಹುತೇಕ ವಾರ್ಡ್ಗಳಲ್ಲಿ ನೀರಿನ ಸಮಸ್ಯೆ ಹೆಚ್ಚಾಗಿದೆ. ನೀರಿಲ್ಲದೆ ಬದುಕು ಸಾಗಿಸಲು ಕಷ್ಟವಾಗಿದೆ ಹಾಗೂ ಅಡಿಗೆ ಸ್ವಚ್ಛತಾ ಕಾರ್ಯಗಳಿಗೆ ಪರದಾಡುವ ಪರಿಸ್ಥಿತಿ ಬಂದಿದೆ. ಬೆಳಗ್ಗೆಯಿಂದ ನೀರಿಲ್ಲದೆ ಬಹಳ ಹೊತ್ತು ಇದ್ದರೂ ಕೇವಲ ಎರಡು ಕೊಡಪಾನ ಮಾತ್ರ ನೀರು ಸಿಗುತ್ತದೆ. ಮಕ್ಕಳಿಗೆ ಸರಿಯಾದ ಸಮಯಕ್ಕೆ ಊಟ ಇಲ್ಲದ ಪರಿಸ್ಥಿತಿ ಬಂದಿದೆ ಎಂದು ಊರಿನ ಗ್ರಾಮಸ್ಥರು ಅಳಲು ತೋಡಿಕೊಂಡರು. ಬಿಜಿಕೆರೆ ಗ್ರಾಮದಲ್ಲಿ ನೀರಿನ ಸಮಸ್ಯೆ ಹೆಚ್ಚಾಗಿದ್ದು ಅನೇಕ ಊರಿನ ಮಹಿಳೆಯರು, ಮಕ್ಕಳು ದೂರದಿಂದ ಆಟೋ ಮತ್ತು ಬೈಕ್ನಿಂದ ನೀರು ತೆಗೆದುಕೊಂಡು ಬರುತ್ತಾರೆ.
ಈ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮೊನ್ನೆ ಎಲೆಕ್ಷನ್ಗಿನ್ನ ಮುಂಚೆ ಬಂದು ಹೋದ್ರು.
ಸಾರ್ವಜನಿಕರಿಗೆ ಸ್ನಾನ, ಬಟ್ಟೆ ತೊಳೆಯಲು ನೀರಿಲ್ಲದಂತಾಗಿದೆ.
ಓಟ್ಗಾಗಿ ಬಂದವರು ಅವರು. ಸ್ವಚ್ಛತೆ ಇಲ್ಲ, ತೆಗೆದಾಕಿದ್ರೆ ಕೂಲಿ ಕೊಟ್ಟು ತೆಗೆಸ್ಬೇಕು.
ಪರಿಶಿಷ್ಟ ಜಾತಿ ಕಾಲೋನಿಯಲ್ಲಿ ಸರಿಯಾದ ಸಮಯಕ್ಕೆ ನೀರು ಬರುತ್ತಿಲ್ಲ.
ಒಬ್ಬ ಗ್ರಾಮ ಪಂಚಾಯತಿಯ ಒಬ್ಬ ಸದಸ್ಯ ಆ ಗ್ರಾಮ ಪಂಚಾಯತಿ ಅವರ ಕೆಲಸಗಾರರನ್ನ ತಗೊಂಡು ನಿರ್ವಹಿಸ ಶಕ್ತಿ ಇಲ್ಲದೆ ಅವ್ಯವಸ್ಥಿತವಾಗಿ ನಡತೆ ನಡ್ಕೊಂಡು ಕೂಲಿ ಇಟ್ಟು ಮಾಡು.
ಜಾನುವಾರುಗಳಿಗೆ ಕುಡಿಯುವುದಕ್ಕೆ ನೀರು ಸಹ ಸಿಗುತ್ತಿಲ್ಲ. ಜನರು ನೀರಿಗಾಗಿ ಪರದಾಡುವ ಪರಿಸ್ಥಿತಿ ಬಂದಿದೆ. ಅವರು ಕೇಳುವುದಿಲ್ಲ ಬಿಡಿ ಎಂದು ಅಧಿಕಾರಿಗಳು ತಲೆನೇ ಕೆಡಿಸ್ಕೊಳ್ತಿಲ್ಲ ಎಂದು ಊರಿನ ಮುಖಂಡರಾದ ಸಿದ್ದಣ್ಣ ಮಾತನಾಡಿದರು. ಗ್ರಾಮ ಪಂಚಾಯಿತಿ ಸದಸ್ಯ ಮಹೇಶ್ ಮಾತನಾಡಿ, ಬಿಜಿಕೆರೆ ಅಂಬೇಡ್ಕರ್ ಕಾಲೋನಿಗೆ ನೀರು ಕೊಡುವಲ್ಲಿ ಜಿಲ್ಲಾಡಳಿತ ಸಂಪೂರ್ಣ ವಿಫಲವಾಗಿದೆ. ಸ್ವಚ್ಛತೆ ಇಲ್ಲ, ಚರಂಡಿಯಲ್ಲಿ ಕೊಳಕು ತುಂಬಿಕೊಂಡಿದ್ದು ಅನೇಕ ಸಾರ್ವಜನಿಕರಿಗೆ ಮತ್ತು ಮಹಿಳೆಯರಿಗೆ, ಮಕ್ಕಳಿಗೆ ಜ್ವರ ಬಂದಿದೆ. ಆದ್ದರಿಂದ ಆಸ್ಪತ್ರೆಗೆ ಕರೆದುಕೊಂಡು ಹೋಗುತ್ತಿದ್ದಾರೆ. ನಮ್ಮ ಬಿಜಿಕೆರೆ ಗ್ರಾಮ ಪಂಚಾಯಿತಿ ಕೀಳು ಮಟ್ಟ ಇದೆ ಎಂದು ಎದ್ದು ಕಾಣುತ್ತಿದೆ. ಕುಡಿಯುವುದಕ್ಕೆ ನೀರು ಕೊಡಿ, ಇಲ್ಲ ವಿಷ ಕುಡಿ ಎಂದು ನೆಮ್ಮದಿಯಿಂದ ಕುಡಿದು ಸಾಯುತ್ತೇವೆ ಎನ್ನುತ್ತಿದ್ದಾರೆ ಜನಗಳು.
ನಾವು ಜಯಣ್ಣವ್ರಿಗೆ ಅಧ್ಯಕ್ಷರಿಗೆ ಹೇಳ್ತಾ ಇದೀವಿ, ಸಿ ಕಾಲೋನಿ ಕಡೆ ಇವತ್ತು ಸಹಿತ ನೀರು ಕೊಟ್ಟಿಲ್ಲ.
ಕೂಲಿ ಕೆಲಸಕ್ಕೆ ಹೋಗಿ ಮನೆಗೆ ಬಂದರೆ ಕುಡಿಯುವುದಕ್ಕೆ ನೀರಿಲ್ಲ ಸ್ವಾಮಿ, ನಮ್ಮ ಕಷ್ಟ ನೀವು ಅರ್ಥ ಮಾಡ್ಕೊಳ್ಳಿ ಎಂದು ಕೈಮುಗಿದರು.
ಮೊನ್ನೆ ಒಂದ್ ಎರಡು ದಿನ ಎಲೆಕ್ಷನ್ ಟೈಮ್ ಅಲ್ಲಿ ಬಂದೋಗಿದ್ದಾರೆ.
ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದ ಪರಿಶಿಷ್ಟ ಜಾತಿ ಕಾಲೋನಿಯ ಯುವಕರು, ಗ್ರಾಮಸ್ಥರು, ಮಹಿಳೆಯರು ಪ್ರತಿಭಟನೆ ನಡೆಸಿದರು.
ಯುಗಾದಿ ಹಬ್ಬ ಹಬ್ಬದಿಂದ ಎರಡ್ ಸಲ ಮೂರ್ ಸಲ ಕಾಲೋನಿ ನೀರ್ ಬಿಟ್ಟಿದ್ದಾರೆ. ಬೇರೆ ಕಡೆ ಎಲ್ಲ ದುಡ್ಡು ಕೊಟ್ಟಿರೋ ಕಡೆ ಎಲ್ಲ ಬಿಡ್ತಾರೆ. ಇಲ್ಲಿ ಕೂಲಿ ಮಾಡ್ಕೊಂಡ್ ತಿನ್ನೋ ಜನ ಜ ಬಹಳ ಜನ ಇದ್ದಾರೆ. ಬೆಳಿಗ್ಗೆ ಏಳು ಗಂಟೆಗೆ ಎದ್ದು ಹೋಗ್ತಾರೆ, ಸಾಯಂಕಾಲ ಮೂರ್ ನಾಲ್ಕು ಗಂಟೆಗೆ ಬರ್ತಾರೆ. ಅವರು ನೀರ್ಗಾಗಿ.